ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಯುವ ಕಾಂಗ್ರೆಸ್ ವತಿಯಿಂದ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದ ಸದಸ್ಯರುಗಳನ್ನು ಸರಳ ರೀತಿಯಲ್ಲಿ ಸನ್ಮಾನ ಮಾಡೋಣ ಅಂತ ಒಂದು ಈ ಕಾರ್ಯಕ್ರಮ ನಂಬಿಕೊಂಡ್ವು. ಅದರಲ್ಲಿ ಈಗ ಏನು ಆನ್ಲೈನ್ ಎಲೆಕ್ಷನಲ್ಲಿ ನಡೆದಿದೆಯೋ ಅದರಲ್ಲಿ ಚುನಾಯಿತರಾಗಿರ್ತಕ್ಕಂಥ ಈ ಯುವ ಮುಖಂಡರು ನಿಜವಾಗ್ಲೂ ನಿಮ್ಮೆಲ್ರಿಗೂ ನನ್ನ ಕಿವಿ ಮಾತು, ಈ ಕಾಂಗ್ರೆಸ್ ಶಾಲು ಏನಿದೆಯೋ ಇದು ಹಾಕ್ಕೊಂಡಾಗ ನಮಗೆಲ್ಲ ಮೈ ಜುಮ್ ಅನ್ನಿಸ್ತಾ ಇತ್ತು. ದೇಶಕ್ಕಾಗಿ ಹೋರಾಟ ಮಾಡಿ ರಕ್ತ ತರ್ಪಣೆಯನ್ನು ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಆ ಪಕ್ಷದ ಸಿಂಬಲನ್ನು ಹೆಗಲ ಮೇಲೆ ಹಾಕ್ಕೊಳ್ಳೋದು ಅಂತಂದರೆ ದೇಶ ಕಟ್ಟುವಂಥ ಒಂದು ಕಾರ್ಯದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಂಗೆ. ಇವತ್ತು ನೀವೇನು ಯುವಕರಾಗಿ ಇದರಲ್ಲಿ ಬಂದಿದ್ದೀರೋ, ಮುಂದಿನ ದಿನಗಳಲ್ಲಿ ನೀವು ಯಾವ್ಯಾವ ರೀತಿ ಹುದ್ದೆಗಳಿಗೆ ಹೋಗ್ತೀರ ಅಂತ ಹೇಳೋಕ್ಕೆ ಆಗಲ್ಲ. ಯಾರ್ಯಾರ ಭವಿಷ್ಯ ಯಾರ್ಯಾರಿಗೆ ಏನೇನು ಬರೆದಿರುತ್ತೋ ಹೇಳೋಕ್ಕೆ ಆಗಲ್ಲ. ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದಕ್ಕಿಂತ ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು. Youth Congress ಅಂತಂದಾಗ ಎಲ್ಲೋ ಹೋದ್ರು, ಹೊಡೆದಾಡಿದ್ರು, ಆ ಬಾರ್ಗಳ ಹತ್ರ ಇದ್ರು ಅದು ಅನ್ನೋವಂಥ ಒಂದು ಕೆಟ್ಟ ಸಂದೇಶಗಳು ಬರ್ದಂಗೆ ಅವುಗಳಿಗೆಲ್ಲ ಇದು ಫುಲ್ ಸ್ಟಾಪ್ ಇಟ್ಟು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಉತ್ತಮವಾದಂಥ ಕಾರ್ಯಗಳನ್ನು ನೀವು ರೂಪಿಸ್ಕೊಂಡು ಮಾಡಿದಾಗ ನಿಮ್ಮ ಬೆನ್ನೆಲುಬಾಗಿ ನಾವಿರ್ತೀವಿ, ನಿಮ್ಮ ಹಿಂದ್ಗಡೆ ನಾವಿರ್ತೀವಿ. ಪ್ರೋಗ್ರಾಮ್ಗಳು ಮಾಡಿ, ಹಳ್ಳಿಗಳ ಕಡೆ ಹೋಗಿ ಜನರ ಕಷ್ಟ ಕಾರ್ಪಣ್ಯಗಳಾಗಿ ಮುಳಬಾಗಿಲು ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷ ಇದೆ, ಆ Youth Congress ಏನಾಗತ್ತೆ ಅಂತಂದ್ರೆ ಏನೇ ಕೆಲಸ ಇದ್ರು ಏನೇ ಕಷ್ಟಗಳಿದ್ರು ನಮ್ಗೆ ಸ್ಪಂದಿಸ್ತಾರೆ ಅನ್ನುವಂಥ ಒಂದು ಹೆಸರನ್ನು ನೀವು ಪಡೀರಿ. ಈಗ ಇವತ್ತು ನಾನು ನಮ್ಮ ತಹಸೀಲ್ದಾರ್ ಅವರು ಎಲ್ಲ ಕೆರೆಗಳ ಒತ್ತುವರಿಗಳನ್ನ ತೆರವು ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಅದನ್ನ ನೋಡಿದಾಗ ನನಗೆ ಬಹಳ ಸಂತೋಷ ಆಯ್ತು. ಏನು ಅಂತಂದ್ರೆ ಕೆರೆಗಳು ರೈತರ ಜೀವನಾಡಿ, ನೀರು ತುಂಬಬೇಕು, ಆವಾಗ ಬೋರ್ವೆಲ್ಸ್ ಎಲ್ಲ ಇದಾಗತ್ತೆ. ಆದರೆ ನೆಂಗ್ಲಿ ಹತ್ರ ಮೊನ್ನೆ ಹೋಗಿದ್ದು ಒಂದು ಗ್ರಾಮ, ಆ ಗ್ರಾಮ ಏನಾಗಿದೆ, ಕೆರೆ ಅಂಗಳದಲ್ಲಿ ಗೊತ್ತಿಲ್ಲದೇನೆ 30-35 ವರ್ಷಗಳಿಂದ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಕಟ್ಕೊಂಡ್ಬಿಟ್ಟು ಅವರು ಸಿಮೆಂಟ್ ರೋಡ್ಗಳಾಗ್ಬಿಟ್ಟಿದ್ದಾರೆ, ಕರೆಂಟ್ ಲೈನ್ಗಳಾಗ್ಬಿಟ್ಟಿದೆ, ಎಲ್ಲ ಆಗ್ಬಿಟ್ಟಿದೆ. ಈಗ ಅವ್ರನ್ನ ಒತ್ತುವರಿಯನ್ನು ತೆರವುಗೊಳಿಸ್ಬೇಕು ಅಂತಂದ್ರೆ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಇಂಥ ಒಂದು ಏನು ಪರ್ಯಾಯ ವ್ಯವಸ್ಥೆ ಮಾಡಬೇಕಾದಂಥ ಕೆಲಸಗಳಿದೆಯೋ ಅದರಲ್ಲಿ Youth Congress ಅವರು ತೊಡಗಿಸ್ಕೊಂಡು ಜನರ ಕಷ್ಟಗಳಿಗಾಗಬೇಕು. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ನಾನು ಮಾನ್ಯ ತಹಸೀಲ್ದಾರ್ ಅವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಏನು ಅಂತಂದರೆ ಅಲ್ಲಿರ್ತಕ್ಕಂಥ ಜನ ಬಡವರು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ಮಾತ್ರ ಇದ್ದಾರೆ, ಹೆಚ್ಚಿಗೆ ಹೆಚ್ಚು 90% ಅವರೇ ಇದ್ದಾರೆ. ಅಂಥವ್ರಿಗೆ ಅಲ್ಲಿ ನೀವು ಒಂದೇ ಸಲ ಅವ್ರನ್ನ ಆಚೆ ಹಾಕಬೇಕು ಅಂತಂದಾಗ ಅದು ತಪ್ಪಾಗತ್ತೆ. ಕಾಂಗ್ರೆಸ್ ಪಕ್ಷ ಜನತೆ ಜೊತೆ ಇರುತ್ತೆ. ಏನು Youth Congress ಸೈನ್ಯ ಇದೆಯೋ ಈ ಸೈನ್ಯ ಎಲ್ಲ ಕೂಡ ಅವ್ರ ಪರವಾಗಿ ನಾವು ನಿಂತ್ಕೊಳ್ತೀವಿ. ಏನೇ ಆಗಲಿ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಅದಾದ ಮೇಲೆ ನೀವು ಅದನ್ನು ಇದು ಮಾಡಬೇಕು ಅಂತ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೇನೆ. ಸರ್ಕಾರದ ಮಟ್ಟದಲ್ಲಿ ಈಗಲೇ ನೀವು ಪರ್ಯಾಯ ವ್ಯವಸ್ಥೆಗೆ ಏನೇನು ಬೇಕೋ ಅದನ್ನು ಮಾಡಿ, ನಾವು ಕೂಡ ಮಾಡ್ತೀವಿ. ನಾನು ಯಾಕೆ ಕಿವಿ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಇಂಥ ಒಂದು ಪ್ರಾಬ್ಲಮ್ಸು ಹಳ್ಳಿಗಳ ಕಡೆ ಬೇಕಾದಷ್ಟು ಇದ್ದಾವೆ. ಅದಕ್ಕೆ ಯೂತ್ಸ್ ನೀವು ಸ್ಪಂದಿಸಬೇಕು. ಸ್ಪಂದಿಸ್ಬಿಟ್ಟು ಜನರ ಜೊತೆ ನಾವು ಹೋದಾಗ ಮಾತ್ರ ಜನರ ಮನಸ್ಸನ್ನು ನಾವು ಗೆಲ್ಲಕ್ಕಾಗತ್ತೆ. ಬರೀ ದುಡ್ಡು ಕಾಸು ಕೊಟ್ಟು ಎಲೆಕ್ಷನ್ ಮಾಡೋದು ಅದೇನು ಪರ್ಮನೆಂಟ್ ಅಲ್ಲ. ಯಾವಾಗಲೂ ಒಂದ್ಸಲ ದುಡ್ಡು ಕಾಸು ಕೊಟ್ಟು ಗೆದ್ದು ಬಿಡ್ಬೋದು, ಅದು ಪರ್ಮನೆಂಟ್ ಅಲ್ಲ. ಅದಂದ್ರೆ ನಾವು ಮಾಡುವಂಥ ಕಾರ್ಯಗಳೇನಿದಾವೆ ಪರ್ಮನೆಂಟ್ ಆಗಿ ಜನರಿಗೆ ಹತ್ತಿರವಾಗುವಂಥದ್ದು, ಜನರಿಗೆ ಸ್ಪಂದಿಸುವಂಥ ಕೆಲಸಗಳು ಅವನ್ನ ನಾವು ಮಾಡ್ಕೊಂಡಾಗ ಮಾತ್ರ ಪಕ್ಷನ ಕಟ್ಟಕ್ಕಾಗತ್ತೆ. ಆಮೇಲೆ ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಅನ್ನೋದಕ್ಕಿಂತ ಕಾಂಗ್ರೆಸ್ ಪಕ್ಷದ ಕಟ್ಟ ಕಡೆಯ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷ ಬಿಟ್ಟು ಬಹಳಷ್ಟು ಜನ ಮುನಿಸ್ಕೊಂಡು, ಕೋಪ ಮಾಡಿಕೊಂಡು, ತಾಪಕ್ಕೋ ಇನ್ಯಾವುದಕ್ಕೋ ಇದಕ್ಕೋ ಬಿಟ್ಟೋಗಿದ್ದಾರೆ. ಅವರೆಲ್ರಿಗೂ ಕೂಡ ಕೈ ಮುಗಿದು ಮನವಿ ಮಾಡ್ತೀನಿ, ದಯವಿಟ್ಟು ಕಾಂಗ್ರೆಸ್ ಪಕ್ಷನ ಬಲಿಷ್ಠ ಮಾಡೋಣ, ನೀವೆಲ್ಲರೂ ಬಂದು ಸೇರ್ಕೊಳ್ಳಿ. ಒಂದು ವೇಳೆ ನಮ್ಮ ಕಾರ್ಯಕರ್ತರು ಯಾರಾದರೂ ಹೇಳಿ ಕಾಂಗ್ರೆಸ್ ಪಕ್ಷ ಕಟ್ಟೋ ನಿಟ್ಟಿನಲ್ಲಿ ಅವ್ರ ಮನೆ ಬಾಗಿಲಿಗೆ ಹೋದ್ರೆ ನಾವು ಬರ್ತಾರೆ ಅಂತಂದ್ರೆ ಅವ್ರ ಮನೆ ಬಾಗಿಲಿಗೆ ಬಂದು ನಿಂತ್ಕೊಂಡು ಕರೆಯುವಂತ ಒಂದು ಜವಾಬ್ದಾರಿಯನ್ನ ನಾನು ಹೆಗಲ ಮೇಲೆ ಹಾಕೊಳ್ಳೋದಕ್ಕೆ ರೆಡಿಯಾಗಿದ್ದೀನಿ. ಎಲ್ಲ ನಮ್ಮ ಕುಟುಂಬದ ಸದಸ್ಯರನ್ನ ಒಂದುಗೂಡಿಸ್ಕೊಂಡು ಹೋಗೋಣ. ಇವತ್ತು ನಿನ್ನೆ ನಮ್ಮ ದುಗ್ಗಸಂದ್ರ ಹೋಬಳಿಯಲ್ಲಿ 5 ಪಂಚಾಯತಿಯವರು ಸೇರಿ ಒಂದು ಮೀಟಿಂಗ್ ಮಾಡಿದ್ದಾರೆ. ಅಲ್ಲಿ ಬಹಳಷ್ಟು ಮುಖಂಡರಿಗೆ ಒಬ್ರಿಗೊಬ್ರಿಗೆ ಆಗದೆ ಸ್ವಲ್ಪ ಭಿನ್ನ ಅಭಿಪ್ರಾಯಗಳಿಂದ ದೂರ ದೂರ ಆಗಿದ್ರು. ಅವರೆಲ್ಲ ಕೂಡ ನನ್ನ ಮನಸ್ಸುಗಳೆಲ್ಲ ಒಂದಾಗಿ ಕಲ್ತಿದ್ದಾರೆ. ಇದೊಂದು ದಿಕ್ಸೂಚಿ ತಾಲ್ಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟೋದಕ್ಕೆ. ಏನು 5 ಪಂಚಾಯತಿಯವರು ಮನಸ್ತಾಪಗಳೆಲ್ಲ ಬಿಟ್ಟು ಒಂದಾಗಿ ಹೋಗಿದ್ದಾರೋ ಅದೇ ರೀತಿಯಾಗಿ ತಾಲೂಕಿನಾದ್ಯಂತ ಕೂಡ ನಾವು ಮಾಡಬೇಕು. ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ನಮ್ಮ 2023ರ ಅಭ್ಯರ್ಥಿ, ಮುಂದಿನ ಅಭ್ಯರ್ಥಿ ಆದಂಥ ಆದಿನಾರಾಯಣ ಅವರ ಕೈ ಬಲಪಡಿಸುವಂಥ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಸೇರಿ ಕೆಲಸ ಮಾಡಬೇಕು. ಅದಕ್ಕೆಲ್ಲರೂ ಕೂಡ ಕಂಕಣಬದ್ಧ ಕೆಲಸ ಮಾಡಬೇಕು ಅಂತ ನಾನು ಯುವಕರಲ್ಲಿ ಮನವಿ ಮಾಡ್ತಾ, ಈ ಸ್ಪೋರ್ಟ್ಸ್ ಆಕ್ಟಿವಿಟೀಸು, ಸಾಮಾಜಿಕ ಆಕ್ಟಿವಿಟೀಸು, ಬ್ಲಡ್ ಡೊನೇಷನ್ಸು ಇಂಥ ಕ್ಯಾಂಪ್ಗಳೆಲ್ಲ ನೀವು ಮಾಡಿದಾಗ ಅದೇನೇ ಖರ್ಚು ವೆಚ್ಚಗಳು ಬಂದರೂ ಕೂಡ ಅದರಿಂದ ಹಿಂದೆ ಇದ್ದು ನಾವು ಆ ಕೆಲಸಗಳೆಲ್ಲ ಮಾಡೋದಕ್ಕಿರ್ತೀವಿ. ನೀವು ಆ ಪ್ರಾಮಾಣಿಕವಾದಂಥ ಕೆಲಸಗಳು ಮಾಡುವಂಥ ದಿಕ್ಕಲ್ಲಿ ನೀವು ಸಾಗಬೇಕು ಅಂತ ಹೇಳಿ ನಿಮ್ಮೆಲ್ರಿಗೂ ಕೂಡ ಶುಭವಾಗಲಿ, ಒಳ್ಳೇದಾಗಲಿ ಅಂತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಂತ ನಮ್ಮ ಎರಡು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ನೀಲಕಂಠೇಗೌಡ್ರೆ ಹಾಗೂ ಅಮಾನುಲ್ ಅವರೇ ಹಾಗೂ ಎಲ್ಲ ನಾಯಕರೇ, ಏನು ಈಗಷ್ಟೇ ನಮ್ಮ ಚಲಪತಿಯವರು ಹೇಳಿದಾಗೆ ನಿನ್ನೆಯ ಫಲಿತಾಂಶದಲ್ಲಿ ವಿವಿಧ ಆವಣಿ ಬ್ಲಾಕ್ ಇರ್ಬೋದು ಅಥವಾ ಟೌನ್ ಬ್ಲಾಕ್ ಸಂಬಂಧಪಟ್ಟಂಗೆ ವಿವಿಧ ಪದಾಧಿಕಾರಿಗಳಾಗಿ ಆಯ್ಕೆ ಆಗಿದ್ದಾರೆ. ಅವ್ರನ್ನ ಇವತ್ತೇನು ಅಭಿನಂದಿಸ್ತಾ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈಗೇನು Youth Congress ಚುನಾವಣೆಗೆ ಕಂಟೆಸ್ಟ್ ಮಾಡಿ ಏನು ಈಗ ನೀವೆಲ್ಲರೂ ಕೂಡ ಪದಾಧಿಕಾರಿಗಳಾಗಿ ಆಯ್ಕೆ ಆಗಿದ್ದೀರಿ. ಇದು ಕೇವಲ ಪದಾಧಿಕಾರಿಯಾಗಿ ಹೆಸರು ಹಾಕೊಳ್ಳೋಕೆ ಮಾತ್ರ ಇರಬಾರ್ದು. ಈ ಪದಾಧಿಕಾರಿಗೆ ಅರ್ಥ ತಿಳ್ಕೊಂಡು ನಾವು ಆ ಮಟ್ಟದಲ್ಲಿ ಕೆಲಸ ಮಾಡಿ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ನಿರ್ದೇಶನದಲ್ಲಿ ಅವರ ಸಹಯೋಗದೊಂದಿಗೆ ಪಾರ್ಟಿನ ಈ ತಾಲೂಕಿನಲ್ಲಿ ನಾವು ಯಾವ ಮಟ್ಟಕ್ಕೆ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಶ್ರಮ ವಹಿಸಬೇಕು. ಏನು Youth Congress ಅಂದರೆ ಅದು ಒಂಥರ ಎನರ್ಜಿ ಇದ್ದಂಗೆ. ಏನು Youth Congress ಯಾವಾಗೂ ಕೂಡ ಒಂದು ಮುಂಚೂಣಿ ಸ್ಥಾನದಲ್ಲಿರ್ತದೆ ಪಕ್ಷದ ವಿಚಾರ ಬಂದಾಗ. ಆ ರೀತಿ ನೀವೆಲ್ಲರೂ ಕೂಡ ಈ ಪಕ್ಷದ ವಿಚಾರ ಮತ್ತು ಆಚಾರನ ನೀವೆಲ್ಲರೂ ಮೈಗೂಡಿಸ್ಕೊಳ್ತಾ ಇವತ್ತೇನು ಮುಳಬಾಗಲ್ ತಾಲೂಕಿನಲ್ಲಿ ಇನ್ನಷ್ಟು ಯುವಕರನ್ನ ನೀವು ಸೆಳೀತಾ ನಮ್ಮ ಪಕ್ಷ ಸಂಘಟನೆಯನ್ನ ಇನ್ನಷ್ಟು ಹೆಚ್ಚಿಸ್ತಾ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ನಾಯಕರುಗಳು ಏನಿರ್ತಾರೆ, ಆದಿನಾರಾಯಣ ಇರ್ಬೋದು, ಕೊತ್ತೂರು ಮಂಜಣ್ಣ ಅವರು ಇರ್ಬೋದು, ಇವರೆಲ್ಲರಿಗೂ ಕೂಡ ಗೌರವ ತರುವ ನಿಟ್ಟಿನಲ್ಲಿ ಈ ಪಾರ್ಟಿಯನ್ನು ಕಟ್ತಾ ಮುಂದೆ ಬರೋ ಚುನಾವಣೆಗಳಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂತ ಈ ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಉನ್ನತ ಸ್ಥಾನಕ್ಕೆ ಏರಿಸಬೇಕು ಅಂತ ನಿಮ್ಗೆಲ್ರಿಗೂ ಕೂಡ ಕಿವಿ ಮಾತನ್ನು ಹೇಳ್ತಾ, ನಿಮ್ಮೆಲ್ರಿಗೂ ಶುಭಾಶಯಗಳನ್ನ ಹೇಳ್ತಾ ಈ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.